ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಜಿಲ್ಲೆಯ ಬರಹಗಾರ ಮೂಕೊಂಡ ನಿತಿನ್ ಕುಶಾಲಪ್ಪ ಅವರ Kodagu Principality versus British Empire English ಕೃತಿ ಇದೀಗ ಕೊಡವ ಭಾಷೆಗೆ ತರ್ಜುಮೆಯಾಗಿದೆ. ಐತಿಚಂಡ ರಶ್ಮಿ ಮೇದಪ್ಪ ಬರೆದಿರುವ ಕೊಡಗು ಸಂಸ್ಥಾನ ವರ್ಸಸ್ ಬ್ರಿಟಿಷ್ ಸಾಮ್ರಾಜ್ಯ ಎಂಬ ಅನುವಾದಿತ ಕೃತಿಯನ್ನ ಶನಿವಾರ ಮಡಿಕೇರಿಯಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಮೂಲ ಲೇಖಕ ನಿತಿನ್ ಕುಶಾಲಪ್ಪ, ಅನುವಾದಕಿ ರಶ್ಮಿ, ಪುಸ್ತಕ ಹೊರತಂದ ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಮತ್ತಿತರರು ಪುಸ್ತಕವನ್ನು ಪತ್ರಿಕಾ ಭವನದಲ್ಲಿ ಅನಾವರಣ ಮಾಡಿದರು. ಈ ವೇಳೆ ಮಾತನಾಡಿದ ಲೇಖಕ ನಿತಿನ್ ಕುಶಾಲಪ್ಪ, ತಮ್ಮ ಮೂಲ ಪುಸ್ತಕದ ಆಶಯಗಳಿಗೆ ಧಕ್ಕೆಯಾಗದಂತೆ ಲೇಖಕಿ ರಶ್ಮಿ ಅತ್ಯುತ್ತಮವಾಗಿ ಅನುವಾದ ಮಾಡಿದ್ದಾರೆ ಎಂದರು. ಅನುವಾದದ ಕೆಲಸ ಸುಲಭವಲ್ಲ ಎಂದ ಅವರು, ಬ್ರಿಟಿಷರ ಅವಧಿಯ ರಾಜರ ಆಳ್ವಿಕೆಯ ಕಾಲಘಟ್ಟದ ಬಗ್ಗೆ ಬರೆಯಲು ಅನೇಕ ಅಕರ ಗ್ರಂಥಗಳ ಸಹಾಯ ಪಡೆದಿದ್ದು, ಹಲವು ಪರಿಣಿತರನ್ನು ಭೇಟಿಯಾದ ಬಗ್ಗೆ ವಿವರಿಸಿದರು. ಮುಂದೆ ಮಕ್ಕಳ ಜನಪದ ಕತೆ ಬರೆಯುವಲ್ಲಿ ತೊಡಗಿಸಿಕೊಂಡಿರುವುದಾಗಿ ನಿತಿನ್ ಕುಶಾಲಪ್ಪ ಹೇಳಿದರು.
ಈ ಪುಸ್ತಕ ಆ್ಯಕ್ಚುಲಿ ಇದು ಕೊಡಗಿನ ಕೊನೆಯ ಅರಸ ಚಿಕ್ಕ ವೀರರಾಜೇಂದ್ರ ಅವರು ಇರುವಾಗ ಇವರು ಬ್ರಿಟಿಷ್ ಅವ್ರ ಜೊತೆ ಒಂದು ಯುದ್ಧ ಆಗಿತ್ತು, ಒಂದು ಸಣ್ಣ ಪುಟ್ಟ ಯುದ್ಧ ಅದು. ಆವಾಗ ಮಾರ್ತಾಂಡ ಅಪ್ಪಚ್ಚು ಅವರು ಸೇನಾ ಅಧಿಕಾರಿಯಾಗಿದ್ದರು. ಆವಾಗ ಏನಾಗಿತ್ತು ಅಂತ ಅಂದರೆ ಈ ಪರಿಸ್ಥಿತಿ ಹೇಗಿತ್ತು ಅದ್ರ ಬಗ್ಗೆ ಎಲ್ಲ ಬರೆದಿದ್ದೀನಿ ಈ ಪುಸ್ತಕದಲ್ಲಿ. ಇದು ಮೂಲ ಕೃತಿ ಇಂಗ್ಲೀಷಲ್ಲಿದೆ. ಐಚಂಡ ರಶ್ಮಿ ಮೇದಪ್ಪ ಅವರು ನಾನು ಓದಿದ್ದೀನಿ, ಅಂದರೆ ಅವರು ತುಂಬ ಚೆನ್ನಾಗಿ ಅನುವಾದ ಮಾಡೋದು ಸುಲಭ ಕೆಲಸ ಅಲ್ಲ. ಅಂದರೆ ಮೂಲ ಕೃತಿಯಲ್ಲಿ ಏನು ಅರ್ಥ ಇದೆ ಅದೇ ಅರ್ಥ ಅವರು ಇದು ಕೊಡವ ಭಾಷೆಯಲ್ಲೂ ಅದೇ ರೀತಿ ಅವರು ಬರೆದಿದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು.
ಲೇಖಕಿ ರಶ್ಮಿ ಮೇದಪ್ಪ ಮಾತನಾಡಿ, ರಾಜರ ಅವಧಿಯ ಜನಜೀವನ, ಬ್ರಿಟಿಷರ ಅಧಿಕಾರದಾಹ, ಬೇಟೆ ಪ್ರಸಂಗ, ವೀರರ ಸಾಹಸಗಾಥೆ ಇತ್ಯಾದಿಗಳನ್ನೊಳಗೊಂಡ ಮೂಲ ಕೃತಿಯ ಅನುವಾದಕ್ಕೆ ಸಾಕಷ್ಟು ಸವಾಲುಗಳಿದ್ದವು ಎಂದರು. ಅನುವಾದವು ಭಾಷೆಗಳ ಮಧ್ಯೆ, ಕಾಲಘಟ್ಟಗಳ ಮಧ್ಯೆ ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡುತ್ತಿದೆ. ಅನುವಾದಿತ ಕೃತಿಗಳಿಗೆ ಎಲ್ಲ ಕಾಲಘಟ್ಟದಲ್ಲೂ ಮಾನ್ಯತೆ ಇದ್ದೇ ಇದೆ ಎಂದರು.
ಆಳ್ತಿದ್ದಂತಹ ರಾಜರ ಕಾಲದಲ್ಲಿ, ಆ ಕಾಲಘಟ್ಟದಲ್ಲಿರುವ ಜನರ ಜೀವನ, ರಾಜರ ಕುಟುಂಬದಲ್ಲಿ ಅಧಿಕಾರ ಆಸೆಗಾಗಿ ಒಳಗಾದ ರಾಜರ ಅಧಿಕಾರ ದಾಹದಿಂದ ಅದೇ ವಂಶಸ್ಥರು ಹೇಗೆ ನಿರ್ನಾಮವಾದರು, ಹಿಂಸೆ ಅನುಭವಿಸಿ ಹೇಗೆ ನಿರ್ನಾಮವಾದರು ಎಂಬುದರ ಬಗ್ಗೆಯೂ, ಹಾಗೆ ರಾಜರು ಬೇಟೆಗೆ ಹೋಗುತ್ತಿರುವಂತಹ ಪ್ರಸಂಗ, ಹಾಗೆ ಬ್ರಿಟಿಷರು ನಮ್ಮನ್ನು ನಮ್ಮ ಕೊಡಗಿನ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಕೊಡಗಿನ ಕಡೆಯ ರಾಜ ಅವಿತುಕೊಂಡಿದ್ದರೂ ಕೂಡ ಕೊಡಗಿನ ವೀರರು ಹೇಗೆ ಅವರನ್ನು ಹಿಮ್ಮೆಟ್ಟಿಸಲು ಪ್ರಯತ್ನಪಟ್ಟರು ಎಂಬುದು ಕೂಡ ಪ್ರತಿಯೊಂದು ಕಣ್ಣಿಗೆ ಕಟ್ಟಿದ ಹಾಗೆ ಈ ಪುಸ್ತಕದಲ್ಲಿ ವರ್ಣನೆ ಇದೆ. ಹಾಗೆ ನಿಮಗೆ ಅನಿಸ್ಬೋದು, ಈ ಅನುವಾದ ಕೃತಿ ಇದರ ಅಗತ್ಯ ಏನಿದೆ ಅಂತ. ಪ್ರತಿಯೊಂದು ಸಾಹಿತ್ಯ ಲೋಕದಲ್ಲಿ ಅನುವಾದ ಕೃತಿಗೆ ಅದರದ್ದೇ ಆದ ಮಹತ್ವ ಇದೆ, ಮಹತ್ವವಾದ ಸ್ಥಾನವೂ ಇದೆ. ಯಾಕೆಂದರೆ ಅನುವಾದ ಎಂದರೆ ಒಂದು ಪುನಃ ಹೇಳುವುದು ಅಥವಾ ಪುನಃ ಬರೆಯುವುದು, ಮರುಸೃಷ್ಟಿ ಅಂತೆ ಅರ್ಥ. ಒಂದು ಆತ್ಮವು ಹೇಗೆ ಪರಕಾಯ ಪ್ರವೇಶವನ್ನು ಮಾಡುತ್ತದೆಯೋ ಹಾಗೆ ಆತ್ಮ ಒಂದೇ ಆದರೂ ದೇಹ ಬೇರೆ ಇರುತ್ತದೆ. ಹಾಗೆ ಈ ಮೂಲ ಕೃತಿಯ ತಿರುಳನ್ನು ನಾವು ಬೇರೆ ಬೇರೆ ಭಾಷೆಗಳಲ್ಲಿ ಹೇಳಿದಾಗ ಅದು ಹೆಚ್ಚು ಹೆಚ್ಚು ಜನರನ್ನು ಮುಟ್ಟುತ್ತದೆ. ಆ ಕೃತಿಗೂ ಕೂಡ ಉತ್ತಮವಾದ ಸ್ಪಂದನೆ ದೊರೆತಂತಾಗುತ್ತದೆ. ಹೀಗೆ ಆ ಅನುವಾದ ಮಾಡಿದವರಿಗೂ ಕೂಡ, ಮೂಲ ಕೃತಿ ಬರಹಗಾರರಷ್ಟೇ ಅನುವಾದಕಾರರಿಗೂ ಸಹ ಮಹತ್ವ ಇದೆ ಅಂತ ಹೇಳುವುದು ಈಗಷ್ಟೇ ಬೂಕರ್ ಪ್ರಶಸ್ತಿ ಸಿಕ್ಕಿದ ನಮ್ಮ ಕೊಡಗಿನವರೇ ಆದ ದೀಪಾ ಭಸ್ತಿಯವರೇ ಇದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ಹಾಗೆ ಈ ಅನುವಾದ ಕೃತಿ ಎನ್ನುವುದು ಎರಡು ಕಾಲಘಟ್ಟ ಅಥವಾ ಎರಡು ಸಂಸ್ಕೃತಿ, ಎರಡು ಭಾಷೆಗಳ ನಡುವೆ ಸಂಪರ್ಕ ಸೇತುವೆಯನ್ನು ನಿರ್ಮಿಸುವ ಒಂದು ರಾಯಭಾರಿಯ ರೀತಿಯಲ್ಲಿ ಕೆಲಸ ಮಾಡ್ತದೆ. ಹಾಗಾಗಿ ಈ ಅನುವಾದ ಕೃತಿಯು ಪ್ರತಿಯೊಂದು ಕಾಲಘಟ್ಟದಲ್ಲೂ ಸಹ ಬಂದಿದೆ. ಕೊಡವ ಭಾಷೆಯಲ್ಲಿ, ಕೊಡವ ಸಾಹಿತ್ಯದಲ್ಲಿ ಅನುವಾದ ಕೃತಿಗಳು ಬೆರಳೆಣಿಕೆಯಷ್ಟೇ ಇದ್ದರೂ ಕೂಡ ಕೊಡಗಿನ ಪ್ರಸಿದ್ಧ ಸಾಹಿತಿಗಳು ಕೂಡ ಯಾರು?
ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಮಾತನಾಡಿ, ಕೂಟವು ಈವರೆಗೆ 121 ಪುಸ್ತಕಗಳನ್ನು ಹೊರತಂದಿದ್ದು, 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದೆ ಎಂದರು. ಗೋಷ್ಠಿಯಲ್ಲಿ ನಿವೃತ್ತ ಸೇನಾನಿ ಕೊಡಂದೆರ ಉತ್ತಯ್ಯ, ಕೂಟದ ಸಲಹೆಗಾರ ಕುಲ್ಲೆಟ್ಟಿರ ಅಜಿತ್ ನಾಣಯ್ಯ ಹಾಗೂ ಮೂಕೊಂಡ ಸಪ್ನಾ ಜಯಂತಿ ಉಪಸ್ಥಿತರಿದ್ದರು.